8 ತಿಂಗಳು ನಿಮ್ಮ AKSHARA MEDIA 8 ತಿಂಗಳಿಂದ ಕೋಮಾದಲ್ಲಿತ್ತು. ಸತ್ಯದ ಪರವಾಗಿ ಮಾತನಾಡ್ತಾ ಇದ್ದಂತಹ ಅಕ್ಷರ ಮೀಡಿಯಾವನ್ನು ಹೈಕೋರ್ಟ್ ಮೂಲಕ ಬ್ಲ್ಯಾಕ್ ಮಾಡಿಸ್ತಾರೆ. ಹೈಕೋರ್ಟ್ ಮೂಲಕ ಬ್ಲ್ಯಾಕ್ ಮಾಡಿಸಿ 8 ತಿಂಗಳಿಂದ ಜನವರಿ 15ನೇ ತಾರೀಕು ನಿಮ್ಮ AKSHARA MEDIA YouTube channel block ಆಗುತ್ತೆ ಅಂತ ಇಮೇಲ್ ಬರುತ್ತೆ. ಅದಾದ ನಂತರ 15 ದಿವಸದ ನಂತರ ಕಂಪ್ಲೀಟಾಗಿ AKSHARA MEDIA block ಆಗುತ್ತೆ. 8 ತಿಂಗಳ ನಂತರ ನಿನ್ನೆ ದಿವಸ ಹೈಕೋರ್ಟ್ನಿಂದ ಅನ್ಬ್ಲಾಕ್ ಆಗುತ್ತೆ. ಮೊನ್ನೆ ಕೋರ್ಟ್ನಲ್ಲಿ ಆದೇಶ ಆಗುತ್ತೆ, 24 ಅವರ್ಸಲ್ಲಿ AKSHARA MEDIA unblock ಆಗುತ್ತೆ. ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ ಅಂತ ನಾನು ಪದೇ ಪದೇ ಅಕ್ಷರ ಮೀಡಿಯಾದಲ್ಲಿ ಹೇಳ್ತಾನೆ ಇರ್ತೀನಿ. ಅಕ್ಷರ ಮೀಡಿಯಾದಲ್ಲೂ ಹೇಳ್ತಿದ್ದೆ, AKSHARA MEDIA ಪ್ಲಸ್ನಲ್ಲೂ ಹೇಳ್ತಿದ್ದೆ. ಸತ್ಯಕ್ಕೆ ಯಾವತ್ತೂ ಜಯ ಇದ್ದೇ ಇದೆ, ಆದರೆ ಲೇಟ್ ಆಗುತ್ತೆ. ಇದು AKSHARA MEDIA ನಿನ್ನೆ ದಿವಸ ಅನ್ಬ್ಲಾಕ್ ಆಗಿದೆ. ಒಂದು ರೀತಿಯಲ್ಲಿ ಖುಷಿಯಾಗುತ್ತೆ, ಒಂದು ರೀತಿಯಲ್ಲಿ 8 ತಿಂಗಳ ಕಾಲ ನನ್ನ ಅಕ್ಷರ ಮೀಡಿಯಾದಲ್ಲಿ 1490 ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೆ. ಒಂದೇ ಒಂದು ವಿಡಿಯೋದಲ್ಲಿ ಏಕವಚನ ಬಳಸಿಲ್ಲ, ಕೆಟ್ಟ ಪದಗಳನ್ನು ಬಳಸಿಲ್ಲ, ಯಾರನ್ನು ನಿಂದಿಸಿಲ್ಲ. ಸಾಮಾಜಿಕ ಕಳಕಳಿಯ ಭ್ರಷ್ಟಾಚಾರದ ವಿರುದ್ಧ, ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯ, ಮೀಡಿಯಾಗಳ ತಪ್ಪು ಹೆಜ್ಜೆಗಳ ಬಗ್ಗೆ, ಕನ್ನಡದ ಬಗ್ಗೆ ಇಂತಹ ವಿಡಿಯೋಗಳನ್ನು, ಇಂತಹ ಸಬ್ಜೆಕ್ಟ್ಗಳನ್ನು ನನಗೆ ಗೊತ್ತಿರುವ ರೀತಿಯಲ್ಲಿ ಮಾತನಾಡಿ ಸಮುದಾಯದಲ್ಲಿ ಜಾಗೃತಿ ಮೂಡಿಸಬೇಕು, ಸಮುದಾಯ ಬದಲಾವಣೆ ಆಗಬೇಕು, ಪ್ರಜಾಪ್ರಭುತ್ವ ಉಳಿಬೇಕು, ಸಂವಿಧಾನದ ಆಶಯಗಳು ಜನರಿಗೆ ತಲುಪಬೇಕು ಅಂತೇಳಿ ನನ್ನದೇ ಆದಂತಹ ರೀತಿಯಲ್ಲಿ ನಾನು ಪ್ರಯತ್ನ ಮಾಡ್ತಾ ಇದ್ದೆ. ಅಂತಹ ಅಕ್ಷರ ಮೀಡಿಯಾವನ್ನು ಬ್ಲ್ಯಾಕ್ ಮಾಡಿಸ್ತಾರೆ. ಸೌಜನ್ಯ ಬಗ್ಗೆ ಮಾತನಾಡ್ಬಿಟ್ಟೆ, ಸೌಜನ್ಯಗೆ ನ್ಯಾಯ ಕೇಳಿಬಿಟ್ಟೆ ಅಂತೇಳಿ ಬ್ಲ್ಯಾಕ್ ಮಾಡಿಸ್ತಾರೆ. ಯಾವುದು ಕೇಸಿನಲ್ಲಿ ಇಲ್ಲದಂಥದ್ದು ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ನಾಲ್ಕು ಏನು ಸೂಟ್ನಲ್ಲಿ AKSHARA MEDIA ಇರಲಿಲ್ಲ. ಏಕಾಏಕಿ ಯಾವುದೇ ನೋಟಿಸ್ ಕೊಡದೆ, ಏನೂ ಮಾಡದೆ ಹೈಕೋರ್ಟಲ್ಲಿ ಸೇರಿಸಿ, ಹೈಕೋರ್ಟ್ ಪಿಟಿಷನಲ್ಲಿ ಸೇರಿಸಿ AKSHARA MEDIA block ಆಗುತ್ತೆ. ನಮ್ಮ ವಕೀಲರು, ನನ್ನ ಹೋರಾಟ ಆಗಲಿ, ನನ್ನ ಬಗ್ಗೆ ತಿಳ್ಕೊಂಡಿರುವಂತಹ ಬೆಂಗಳೂರಿನ ಹಿರಿಯ ವಕೀಲರಾದಂತಹ ಹಿರಿಯ ವಕೀಲರು, ನಿವೃತ್ತ ನ್ಯಾಯಾಧೀಶರು ನನಗಾದಂತಹ ಅನ್ಯಾಯವನ್ನು ಕೇಳಿ ಸ್ವತಃ ಮುಂದೆ ಬಂದು ಯಾವುದೇ ಹಣವನ್ನು ಅಪೇಕ್ಷೆ ಪಡದೆ, ಅವರಿಗೆ ಯೂಟ್ಯೂಬ್ ಆಗಲಿ ಫೇಸ್ಬುಕ್ ಆಗಲಿ ಅಷ್ಟಾಗಿ ಗೊತ್ತಿಲ್ಲ, ಆದರೂ ಸಹ ಅವರು TH Avin ಅಂತೇಳಿ ಅವರು ಹಿರಿಯ ವಕೀಲರವರು, ಅವರು ಎಲ್ಲ ವಿಷಯಗಳನ್ನು ತಿಳ್ಕೊಂಡು ನನ್ನ ಪರವಾಗಿ ವಕಾಲತ್ತಾಕ್ತಾರೆ, ವಕಾಲತ್ತಾಕಿ ನಿನ್ನೆ ದಿವಸ ವಾದವನ್ನು ಮಂಡಿಸ್ತಾರೆ. 4 ಸೂಟ್ನಲ್ಲಿ, ಸಿಟಿ ಸಿವಿಲ್ ಕೋರ್ಟ್ನಲ್ಲಿ 4 ಸೂಟ್ನಲ್ಲಿ AKSHARA MEDIA ಇಲ್ಲ, ಆದರೂ ಸಹ ಇವರು ಬ್ಲ್ಯಾಕ್ ಮಾಡಿಸಿದ್ದಾರೆ ಅಂತೇಳಿ ವಾದ ಮಾಡಿ ಅಲ್ಲಿ ಜಸ್ಟಿಸ್ ಅವರು ಇದನ್ನು ಮನವರಿಕೆ ಮಾಡಿಕೊಟ್ಟು, ಜಸ್ಟಿಸ್ ಅವರಿಗೆ ಮನವರಿಕೆ ಮಾಡಿಕೊಟ್ಟು ಎದುರುದಾರ ವಕೀಲರಿಗೆ ಕೇಳ್ತಾರೆ.
AKSHARA MEDIA respondent 15 party ಇದಾರಾ? ದಾರಿ ತಪ್ಪಿಸುವಂಥ ಕೆಲಸ ಆಗುತ್ತೆ. ಹಿಂದಿನ ಇದರಲ್ಲಿ ಹಿಯರಿಂಗಲ್ಲಿ ದಾರಿ ತಪ್ಪಿಸುವಂಥ ಕೆಲಸ ಆಗುತ್ತೆ. ಆದರೂ ಸಹ ಮೊನ್ನೆಯ ದಿವಸ ನಮ್ಮ ವಕೀಲರು ಮಾಡಿದಂತಹ ವಾದದಿಂದಾಗಿ ಅಕ್ಷರ ಮೀಡಿಯಾ 24 ಅವರ್ಸಲ್ಲಿ ಅಕ್ಷರ ಮೀಡಿಯಾ ಅನ್ಬ್ಲಾಕ್ ಆಗಿದೆ. ನಾನು ಯಾವುದನ್ನು ಸಹ ಮುಚ್ಚುಮರೆ ಮಾಡುವ ವ್ಯಕ್ತಿ ಅಲ್ಲ. ಅಕ್ಷರ ಮೀಡಿಯಾ ಯಾವತ್ತಿಗೂ ಸಹ ಜನರಿಗೆ ಜಾಗೃತಿ ಮೂಡಿಸುವಂಥದ್ದು, ಸದ್ವಿಚಾರಗಳನ್ನಷ್ಟೇ ಮಾತನಾಡ್ತೇನೆ. ಇಂತಹ ಒಂದು ಅಕ್ಷರ ಮೀಡಿಯಾವನ್ನು ಬ್ಲಾಕ್ ಮಾಡಿಸಿದಾಗ 8 ತಿಂಗಳುಗಳ ಕಾಲ, 8 ತಿಂಗಳುಗಳ ಕಾಲ ನಾನು ಮಾನಸಿಕವಾಗಿ ಎಷ್ಟು ನೊಂದಿದ್ದೆ, ಮಾನಸಿಕವಾಗಿ ಎಷ್ಟು ನೊಂದಿದ್ದೆ. ಆ ಅಕ್ಷರ ಮೀಡಿಯಾದಿಂದ ಒಂದಷ್ಟು ಅರ್ನಿಂಗ್ಸ್, ರೆವಿನ್ಯೂ ಬರ್ತಾ ಇತ್ತು, ಆದಾಯ ಬರ್ತಿತ್ತು, ನನ್ನ ಕುಟುಂಬದ ನಿರ್ವಹಣೆಗೆ ಸಹಕಾರಿ ಆಗ್ತಿತ್ತು, ಎಲ್ಲದಕ್ಕೂ ಸಹಕಾರಿ ಆಗಿತ್ತು. ಕಂಪ್ಲೀಟಾಗಿ ಬಂದಾಯಿತು, ಕಂಪ್ಲೀಟಾಗಿ ಬಂದಾಯಿತು. 8 ತಿಂಗಳ ನಂತರ ಈಗ ಮತ್ತೊಮ್ಮೆ ಅದು ಅನ್ಬ್ಲಾಕ್ ಆಗಿದೆ. ಇಂದಿನಿಂದ ಅಧಿಕೃತವಾಗಿ ಮತ್ತೊಮ್ಮೆ ಅದನ್ನು ಚಾಲೂ ಮಾಡ್ತಾ ಇದ್ದೇವೆ. ನಾನು ರೆವೆನ್ಯೂಗೋಸ್ಕರ ಯಾವತ್ತೂ ಕೆಲಸ ಮಾಡೋದಿಲ್ಲ, ಯಾವತ್ತಿಗೂ ಸಹ ವಿಡಿಯೋಗಳನ್ನು ನಾನು ಹಾಕೋದಿಲ್ಲ. ಆದರೆ ಸಮಾಜ ದಾರಿ ತಪ್ಪುತ್ತಿರುವಂಥ ಸಮಾಜ ಸರಿದಾರಿಗೆ ಬರಬೇಕು, ರಾಜಕಾರಣಿಗಳ ಮುಖವಾಡ ಬಯಲಾಗಬೇಕು, ಪತ್ರಕರ್ತರು ದಾರಿ ತಪ್ಪುತ್ತಾ ಇರುವಂಥದ್ದು ಸರಿ ಆಗಬೇಕು, ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಹೋರಾಟ ಮಾಡ್ತಾ ಇರುವಂಥದ್ದು, ನನ್ನದೇ ಆದಂತಹ ಅಳಿಲು ಸೇವೆ ಮಾಡ್ತಾ ಇರುವಂಥದ್ದು. ಇದನ್ನೂ ಸಹಿಸ್ಕೊಳ್ಳೋಕ್ಕಾಗದೆ ಈ ಚಾನಲನ್ನು ಬಂದ್ ಮಾಡಿಸ್ತಾರೆ. ಅಕ್ಷರ ಮೀಡಿಯಾ ಪ್ಲಸ್ಗೂ ಸಹ, ಅದಕ್ಕೂ ಸಹ 330 ಚಾನಲ್ಗಳಲ್ಲಿ ಅಕ್ಷರ ಮೀಡಿಯಾ ಪ್ಲಸ್ಸು ಇದೆ. ಅದನ್ನೂ ಸಹ ಬೆಂಗಳೂರಿನ ಏನು ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ದ್ವಾರಕನಾಥ್ ಅವರು, ವಕೀಲರಾದ ದ್ವಾರಕನಾಥ್ ಅವರು, ಅವರೂ ಸಹ ಉಚಿತವಾಗಿ ಈ ಕೇಸನ್ನು ನಡೆಸ್ತಾ ಇದ್ದಾರೆ. ನಾನು ಅದಕ್ಕೆ ಹೇಳಿದ್ದು, ಸತ್ಯ ಗೆಲ್ಲುತ್ತೆ, ಸತ್ಯಮೇವ ಜಯತೆ, ಸತ್ಯ ಗೆಲ್ಲುತ್ತೆ. ಇವತ್ತು ಏನಾಗಿದೆ ಅಂತಂದರೆ ಸತ್ಯ ಮಾತಾಡೋದೇ ತಪ್ಪಾಗೋಗಿದೆ, ಸತ್ಯ ಮಾತಾಡೋದೇ ತಪ್ಪಾಗಿದೆ. ಸತ್ಯ ಮಾತಾಡಿದವರ ಕುತ್ತಿಗೆ ಹಿಚುಕುವಂತಹ ಕೆಲಸ. 8 ತಿಂಗಳ ಕಾಲ 75 ಸಬ್ಸ್ಕ್ರೈಬರ್ ಇದ್ದಂತಹ ನನ್ನ ಚಾನಲ್ ಈಗ ಅದು 4000 ಸಬ್ಸ್ಕ್ರೈಬ್ ಕಡಿಮೆ ಆಗಿದ್ದಾರೆ. 1.5 ಕೋಟಿಗಿಂತ ಹೆಚ್ಚು ವ್ಯೂಸನ್ನು ಪಡೆದಂತಹ ಚಾನಲ್ ಅದು. ಈಗ ಪುನಃ ನಾನು ಮತ್ತೊಮ್ಮೆ ಅದು ಕಟ್ಟಬೇಕು, ಮತ್ತೊಮ್ಮೆ ಕಟ್ಟಬೇಕು. 9-8 ತಿಂಗಳಿಂದ ಆ ಚಾನಲ್ನ ಯಾವುದೇ ವಿಡಿಯೋಗಳು ಅಪ್ಲೋಡ್ ಆಗಲಿಲ್ಲ, ಜನರು ಮರ್ತೋಗಿರ್ತಾರೆ. ಮತ್ತೊಮ್ಮೆ ಅದನ್ನು ಕಟ್ಟಬೇಕು. ಸತ್ಯವನ್ನು ಅರ್ಥಂಥವ್ರು ಇವತ್ತು ಅಕ್ಷರ ಮೀಡಿಯಾ ಪ್ಲಸ್ಗೂ ಸಹ ಅದೇ ರೀತಿಯಾದಂಥ ಬೆಂಬಲ ಕೊಡ್ತಾ ಇದ್ದೀರಿ. ಬಹಳ ಖುಷಿ ಆಗುತ್ತೆ, ಬಹಳ ಸಂತೋಷ ಆಗುತ್ತೆ. ಎಲ್ಲ ಒಂದು ಕಡೆ ಕಣ್ಣಿನಲ್ಲಿ ತಾನಾಗೆ ನೀರು ಬರುತ್ತೆ. ಆದರೂ ಸಹ ನನ್ನ ಜನ ನನ್ನನ್ನು ಒಪ್ಪುವಂಥವರು ಬಹಳಷ್ಟು ಜನ ಮೆಸೇಜ್ ಮಾಡ್ತಾರೆ, ವಾಟ್ಸಾಪಲ್ಲಿ ಮೆಸೇಜ್ ಮಾಡ್ತಾರೆ, ಇನ್ಬಾಕ್ಸಲ್ಲಿ ಮೆಸೇಜ್ ಮಾಡ್ತಾರೆ, ಬಹಳಷ್ಟು ಜನ ಮೆಸೇಜ್ ಮಾಡ್ತಾರೆ.
ನಿಮ್ಮ ಏನು ವಿಶ್ಲೇಷಣೆ ಚೆನ್ನಾಗಿರುತ್ತೆ, ಸತ್ಯವಾಗಿ ಮಾತನಾಡ್ತೀರಿ ಅಂತೇಳಿ. ನಾನು ಮೂಲತಃ ಪತ್ರಿಕೋದ್ಯಮ ಓದಿದವನಲ್ಲ. ನಾನು ಓದಿರುವುದು ಬರೀ PUC ಮಾತ್ರ. ಅದು 1989ರಲ್ಲಿ, 1989ರಲ್ಲಿ PUC ಓದಿರೋಂಥದ್ದು. ಮಾತನಾಡಲಿಕ್ಕೆ ಬರ್ತಿರ್ಲಿಲ್ಲ ನನಗೆ. ನಾನು ಮಾತನಾಡಿದ್ರೆ ತುದಲ್ತಿರ್ತಿದ್ದೆ. ನಾನು ಮಾತನಾಡಲಿಕ್ಕೆ ಬರದೇ ಇರುವಂತಹ ಒಬ್ಬ ವ್ಯಕ್ತಿ ಇವತ್ತು ಅದು ಸಾಮಾಜಿಕವಾಗಿ ಏನಾದರೂ ಒಂದು ನನ್ನ ಕೊಡುಗೆ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಪ್ರಯತ್ನ ಮಾಡಿ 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 ಇವತ್ತು ಈ ಹಂತಕ್ಕೆ ಬಂದು ನಿಂತಿದ್ದೆ. ಬಹಳ ಸಂತೋಷ ಆಗ್ತಾ ಇದೆ. ಸತ್ಯಮೇವ ಜಯತೆ. ಮೊದಲಿಗೆ ನನ್ನ ವಕೀಲರಾದಂತಹ ಹಿರಿಯ ವಕೀಲರು ಯಾವುದೇ ಅಪೇಕ್ಷೆ ಪಡದೆ ನನ್ನ ಹೋರಾಟಗಳನ್ನು ಗಮನಿಸಿ ಅಪೇಕ್ಷೆ ಪಡದೆ 75 ವರ್ಷಗಳಾದರೂ ಸಹ ನನ್ನ ಪರವಾಗಿ ಬಂದು ಅವರು ಕೋರ್ಟ್ನಲ್ಲಿ ವಾದ ಮಾಡಿ ನನ್ನ ಅಕ್ಷರ ಮೀಡಿಯಾವನ್ನು ಅನ್ಬ್ಲಾಕ್ ಮಾಡಿಸಿದ್ರಲ್ಲ TH ಅವಿನ್ ಅವರಿಗೆ, ನಿಜಕ್ಕೂ ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ, ಕೃತಜ್ಞತೆ ಸಲ್ಲಿಸ್ತೀನಿ. ಇಲ್ಲಿ ಈ ಧ್ವನಿಯನ್ನು ಅಡಗಿಸುವಂಥವರು ಎಷ್ಟೆಷ್ಟು ದಾರಿ ತಪ್ಪಿಸುವಂಥ ಕೆಲಸ ಮಾಡಿದ್ರು ಎಲ್ಲವೂ ಸಹ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಎಲ್ಲವೂ ಸಹ ಆ ಗುರಿ ರೀಚ್ ಆದಮೇಲೆ ಗೊತ್ತಾಗುತ್ತೆ. ಬಂಧುಗಳೇ, ನಾವೆಲ್ಲರೂ ಸಹ ಒಂದು ಸದೃಢವಾದಂತಹ ಸಮಾಜ ಕಟ್ಟಲಿಕ್ಕೆ ಹೋಗ್ತಾ ಇರಬೇಕು. ಯಾವಾಗ ನಾವು ಸದೃಢವಾದ ಸಮಾಜ ಕಟ್ಟಲಿಕ್ಕೆ ಹೋಗ್ತಾ ಇರ್ತೀವಲ್ಲ, ಅವತ್ತು ನಮಗೆ ಬೆಳಕು ಕಾಣುತ್ತೆ. ಯಾರಾದರೂ ದನಿ ಎತ್ತಬೇಕು. ಯಾರಾದರೂ ದನಿ ಎತ್ತಿದಾಗ ಅವರ ದನಿ ಸರಿ ಇತ್ತೆ ಅಂತಂದಾಗ ಅವ್ರ ಜೊತೆ ದನಿ ಗೂಡಿಸ್ಬೇಕು. ಯಾರಾದರೂ ಹೆಜ್ಜೆ ಹಾಕ್ತಾ ಇದ್ದಾರೆ ಅಂದರೆ ಅವ್ರ ಹೆಜ್ಜೆ ಸರಿ ಇದೆ ಅಂತಂದಾಗ ಆ ಹೆಜ್ಜೆಗಳ ಜೊತೆ ನಮ್ಮ ಹೆಜ್ಜೆನೂ ಹಾಕಬೇಕು. ನಾವು ಮನುಷ್ಯರಾಗಿ ಹುಟ್ಟಿದ್ದೀವಿ, ಮನುಷ್ಯರಾಗಿ ಹುಟ್ಟಿದ್ದೀವಿ. ಆ ದೇವರು ಸೃಷ್ಟಿ ಮಾಡಿದ್ದಾನೆ. ಆ ಸೃಷ್ಟಿ ಮಾಡಿದ್ದಾಗ ಮನುಷ್ಯ ಜೀವಿಗೆ ಮಾತ್ರ ಯೋಚಿಸುವಂತಹ ಶಕ್ತಿ ಕೊಟ್ಟಿದ್ದಾನೆ. ಮನುಷ್ಯ ಜೀವಿಗೆ ಮಾತ್ರ ನಗುವಂತಹ ಶಕ್ತಿ ಕೊಟ್ಟಿದ್ದಾನೆ. ಮನುಷ್ಯ ಜೀವಿಗೆ ಮಾತ್ರ ಸರಿ ತಪ್ಪುಗಳನ್ನು ವಿಶ್ಲೇಷಣೆ ಮಾಡುವಂತಹ ಶಕ್ತಿ ಕೊಟ್ಟಿದ್ದಾನೆ. ಇಲ್ಲಿ ನಾವು ಜೀವನ ಶಾಶ್ವತ ಅಲ್ಲ. ಆ ದೇವರು ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಆಯುಷ್ಯ ಅಂತ ಫಿಕ್ಸ್ ಮಾಡಿದ್ದಾನೆ. ಅವನು ಚಿರಂಜೀವಿ ಆಗೋಕ್ಕೆ ಸಾಧ್ಯವೇ ಇಲ್ಲ. ಅಷ್ಟಿದ್ರೂ ಸಹ ನಾವು ಆಸೆ, ದುರಾಸೆ, ಈಗ ನಾವು ನೋಡ್ತಾ ಇದ್ದೀವಿ, ರಾಜಕಾರಣಿಗಳಾಗಿರ್ಬೋದು, ಕಾಕಿದಾರಿಗಳು, ಕಾವಿದಾರಿಗಳು, ಈ ಏನೋ ಇವರೆಲ್ಲರೂ ಸಹ ಹಣದ ಹಿಂದೆ ಹೋಗ್ಬಿಟ್ಟು ಮನುಷ್ಯತ್ವವನ್ನು ಮರೀತಾ ಇದ್ದಾರೆ. ಜೀವನ ಶಾಶ್ವತ ಅಲ್ಲ ಅನ್ನೋದಕ್ಕೆ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಅವರ ಸಾವೇ ಒಂದು ನಮಗೆ ಒಂದು ಪಾಠ ಹಾಕಬೇಕು. ಭ್ರಷ್ಟಾಚಾರ ಮುಗಿಲು ಮುಟ್ಟುತ್ತಾ ಇದೆ, ಪ್ರಶ್ನೆ ಮಾಡೋರಿಲ್ಲ. ಯಾವುದೇ ಇಲಾಖೆ, ನಾನೇ ಸ್ವತಃ ಕಂಡಿದ್ದೀನಿ, ಕಾರ್ಯಾಂಗ ವ್ಯವಸ್ಥೆಯಲ್ಲಿ ವಿಧಾನಸೌಧ ಇರ್ಬೋದು, ವಿಕಾಸಸೌಧ ಇರ್ಬೋದು, MS building ಇರ್ಬೋದು, ಯಾವುದೇ ಸರ್ಕಾರಿ ಇಲಾಖೆಗಳಲ್ಲಿ ಲಂಚ ಇಲ್ಲದೆ ಯಾವ ಕೆಲಸವೂ ಆಗೋದಿಲ್ಲ. ಅದನ್ನು ನಾವು ಪ್ರಶ್ನೆ ಮಾಡೋದಿಲ್ಲ. ಒಬ್ಬೊಬ್ಬ ರಾಜಕಾರಣಿ ಏನು ಇಲ್ಲದೆ ಬೋರ್ವೆಲ್ ಕಾಂಟ್ರಾಕ್ಟ್ ಆಗಿದ್ದವನು 1000 ಕೋಟಿಗೆ ಒಡೆಯ ಆಗ್ತಾನೆ ಅವನು ಶಾಸಕ ಆದ ಮೇಲೆ. ಇದು ಯಾವುದನ್ನು ಪ್ರಶ್ನೆ ಮಾಡೋದೇ ಇಲ್ಲ ನಾವು.
ನಮ್ಮ ಕಣ್ಣು ಮುಂದೆ ಅನ್ಯಾಯ ನಡೀತಾ ಇದೆ, ಆ ಹೆಣ್ಣು ಮಗಳಿಗೆ ಅನ್ಯಾಯ ಆಗ್ತಾ ಇದೆ. 13 ವರ್ಷದಿಂದ ಹೋರಾಟ ನಡೀತಾ ಇದೆ. ಆ 13 ವರ್ಷದ ಹೋರಾಟ ಇನ್ನೂ ಜೀವಂತ ಇದೆ. ಆ ಹೋರಾಟದಲ್ಲಿ ಏನೋ ಒಂದು ಶಕ್ತಿ ಇದೆ ಅಂತ ಹೇಳ್ಬಿಟ್ಟು ನಾವೆಲ್ಲ ತಿಳ್ಕೊಂಡು ಕೈ ಜೋಡಿಸ್ಬೇಕಲ್ಲ. ಅದರಲ್ಲೂ ಸಹ ದಾರಿ ತಪ್ಪಿಸುವಂಥ ಕೆಲಸ ಆಗ್ತಾ ಇದೆಯಲ್ಲ, ನಾವು ಮಾಡೋಣ. ನಮಗೆ ಸತ್ಯವನ್ನು ಉಳಿಸೋದಕ್ಕೆ ಒಂದಷ್ಟು ಧ್ವನಿಗಳು ಬೇಕಾಗುತ್ತೆ. ಭ್ರಷ್ಟಾಚಾರವನ್ನು ಅಳಿಸೋದಕ್ಕೆ ಒಂದಷ್ಟು ಧ್ವನಿ ಬೇಕಾಗ್ತದೆ. ಅದು ನಿಮ್ಮಿಂದ ಸಾಧ್ಯ. ಇವತ್ತು ನೇಪಾಳದಲ್ಲಿ ಯಾವ ಯುವಶಕ್ತಿ ಸೆಟೆದು ನಿಂತ್ಕೊಂಡಿದೆಯೋ, ಯಾವ ಯುವಶಕ್ತಿ ಇವತ್ತು ಭ್ರಷ್ಟಾಚಾರದ ವಿರುದ್ಧ ನಿಂತ್ಕೊಂಡು ಇಡೀ ರಾಜಕಾರಣಿಗಳನ್ನು ಹಾದಿ ಬೀದಿನಲ್ಲಿ ಏನು ಅಟ್ಟಾಡ್ಸ್ಕೊಂಡು ಇದು ಮಾಡ್ತಾ ಇದ್ದಾರೋ, ಅದೇ ರೀತಿಯಾಗಿ ಯುವಕರು ಎದ್ದೊಳ್ಬೇಕು, ಪ್ರಜಾಪ್ರಭುತ್ವವನ್ನು ಉಳಿಸ್ಬೇಕು, ಸಂವಿಧಾನವನ್ನು ಉಳಿಸ್ಬೇಕು. ನಿಮ್ಮ AKSHARA MEDIA ಕೊನೆಯ ಉಸಿರಿರೋವರೆಗೂ, ನನ್ನ ಕೊನೆಯ ಉಸಿರಿರೋವರೆಗೂ, ಉಸಿರಿನಲ್ಲಿ ಶಕ್ತಿ ಇರೋವರೆಗೂ ಈ ವ್ಯವಸ್ಥೆಯ ವಿರುದ್ಧ ಹೋರಾಟ ಮಾಡ್ತೇವೆ. ನನಗೆ ಸಿಕ್ಕಿರುವಂತಹ ಮಾಧ್ಯಮದ ಮೂಲಕ ನಾನು ಹೋರಾಟ ಮಾಡ್ತಾನೇ ಇರ್ತೀನಿ. ಎಷ್ಟೋ ಜನ ಕೆಲವರು ಏನೋ ಹಿಂಬಾಗಿಲಿನಿಂದ ನನ್ನನ್ನು ಧ್ವನಿ ಅಡಗಿಸ್ಲಿಕ್ಕೂ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರಿಗೆ ಸಂತೋಷ. ನನ್ನನ್ನು ಫಾಲೋ ಮಾಡುವಂಥವರು ಒಂದಷ್ಟು ಜನ ಇದ್ದಾರೆ. ಯಾತಕ್ಕೆ ಫಾಲೋ ಮಾಡ್ತಾರೆ ಅಂದರೆ, ಇವನೇನು ತಪ್ಪು ಮಾಡ್ತಾನೆ ಅದನ್ನು ಕಂಡುಹಿಡಿಬೇಕು ಅಂತ ಹೇಳ್ಬಿಟ್ಟು. ನನ್ನ ತಾಯಿ ನನಗೆ ಹೇಳ್ಕೊಟ್ಟಿರೋದು ಒಂದೇ, ಇನ್ನೊಬ್ಬರಿಗೆ ನಿನ್ನಿಂದ ತೊಂದರೆ ಆಗುತ್ತೆ ಅಂದಾಗ ಆ ಜಾಗದಲ್ಲಿ ನೀನು ಇರಕ್ಕೆ ಹೋಗಬೇಡ, ಹಿಂದೆ ಸರ್ಕೋ, ಯಾರಿಗೂ ಅನ್ಯಾಯ ಮಾಡಬೇಡ, ಯಾರಿಗೂ ಅನ್ಯಾಯ ನಿನಗೆ ಸಾಧ್ಯ ಆದರೆ 4 ಜನಕ್ಕೆ ಸಹಕಾರ ಮಾಡು, ಸಹಾಯ ಮಾಡು, ಇನ್ನೊಬ್ಬರಿಂದ ಕಸಿಲಿಕ್ಕೆ ಹೋಗಬೇಡ, ನಿನಗೆ ಗೊತ್ತಿರುವಂತಹ ವಿಚಾರ 4 ಜನಕ್ಕೆ ಹೇಳು, ಕಷ್ಟದಲ್ಲಿರೋವರಿಗೆ ನಿನ್ನ ಕೈನಲ್ಲಾದಂಥ ಸಹಾಯ ಮಾಡು ಅಂತ ಹೇಳಿದ್ದಾರೆ. ನನ್ನ ತಾಯಿಯೇ ನನಗೆ ಶಕ್ತಿ, ನನ್ನ ತಾಯಿ ಯಾವತ್ತಿಗೂ ನನ್ನ ಜೊತೆಯಲ್ಲಿ ಇರ್ತಾರೆ. ಅವರ ಏನು ಆಶೀರ್ವಾದ ಇದೆ, ಅವರ ಶಕ್ತಿ ಏನಿದೆ ಅಲ್ಲ, ಇವತ್ತಿನವರೆಗೂ ಈ rajumouryadavanagere ದನಿ ಎತ್ತುತ್ತಾನೇ ಇದ್ದಾನೆ. ನಿಜಕ್ಕೂ ಬಹಳ ಖುಷಿ ಆಗುತ್ತೆ. 8 ತಿಂಗಳ ನಂತರ ನನ್ನ ಹಳೆಯ AKSHARA MEDIA ವಾಪಸ್ ಬಂದಿದೆ. ಇವತ್ತು ಅಧಿಕೃತವಾಗಿ ಮತ್ತೊಮ್ಮೆ ಆ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸಹಕಾರ ಕೊಡಿ. 8 ತಿಂಗಳಿಂದ ಕೋಮಾದಲ್ಲಿದ್ದಂತಹ ಅಕ್ಷರ ಮೀಡಿಯಾಗೆ ಇವತ್ತು ಜೀವ ಬಂದಿದೆ. ನೀವೆಲ್ಲರೂ ಸಹ ಹಿಂದೆ ಹೆಂಗೆ ಯಾವ ರೀತಿ ನೀವು ಪ್ರೋತ್ಸಾಹ ಕೊಡ್ತಿದ್ರಿ ಅದೇ ರೀತಿ ಪ್ರೋತ್ಸಾಹ ಕೊಡ್ತೀರಿ. ನನ್ನ ವಿಡಿಯೋಗಳಲ್ಲಿ ಯಾವುದೂ ಸೃಷ್ಟಿ ಇರೋಕ್ಕಿಲ್ಲ, ಕಲ್ಪನೆ ಇರೋಕ್ಕಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡ್ತೀವಿ. ಯಾರ್ಯಾರು ನನ್ನ ಅಕ್ಷರ ಮೀಡಿಯಾವನ್ನು ಏನು ಸ್ಟಾಪ್ ಮಾಡಿ ಶಾಶ್ವತವಾಗಿ ಮುಚ್ಚಲಿಕ್ಕೆ ಪ್ರಯತ್ನ ಮಾಡಿದ್ರು ಅವ್ರಿಗೂ ಒಳ್ಳೆಯದನ್ನು ಬಯಸ್ತೇನೆ. ಆದರೆ ಕಾನೂನಿನ ಪ್ರಕಾರ ಯಾವ ರೀತಿ ಅವರಿಗೆ ಉತ್ತರ ಕೊಡಬೇಕು ಅದನ್ನು ಕೊಡ್ತಾ ಇದ್ದೇವೆ. ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.